ಹೆಸರುಗಳೇನು ಹೇಳೋದಿಲ್ಲ, we can't disclose the name. ಕಳೆದ ಕೆಲವು ದಿನಗಳ ಹಿಂದೆ ನಮ್ಮ CCB police ಠಾಣೆಗೆ ಒಂದು ದೂರು ಬಂತು. ಅದರಲ್ಲಿ ಒಂದು ಗ್ಯಾಂಗ್ ಜನರನ್ನು ಕೆಲವು ಒಂದು ಅಂಶಗಳ ಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೆ. ಅವರು bengaluru ಮತ್ತು ಮೈಸೂರು ಇಂಥ ಕಡೆ ಎಲ್ಲ ಕೆಲವರಿಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ಅವರಿಂದ ತುಂಬ ತೊಂದರೆ ಆಗ್ತಾ ಇದೆ ಅಂತೇಳಿ ಒಂದು ದೂರು ಬಂತು. ಆ ದೂರಿನ ಆಧಾರದ ಮೇಲೆ ನಮ್ಮಲ್ಲಿ FIR ದಾಖಲಿಸಿ ತನಿಖೆಯನ್ನು ಮುಂದುವರಿಸಿ ಈ ಪ್ರಕರಣದಲ್ಲಿ ಇಬ್ಬರನ್ನು ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇನ್ನು ಕೆಲವು ಈ ಘಟನೆಗಳ ಬಗ್ಗೆ ಗೊತ್ತಿದ್ದಂಥವರು ನಾವು ಅವರ ಹೇಳಿಕೆಗಳನ್ನು ಕೂಡ ಪಡ್ಕೊಂಡಿದ್ದೇವೆ ಹಾಗೂ ತನಿಖೆ ಇನ್ನು ಮುಂದುವರಿತಾ ಇದೆ.
ಸರಿ, ಗ್ಯಾಂಗ್ ಟೋಟಲ್ ಎಷ್ಟು ಜನರ ಗ್ಯಾಂಗು ಇದರಲ್ಲಿ?
ಇದುವರೆಗೂ ನಮಗೆ ಅದರಲ್ಲಿ 3 ಜನ ಇದ್ದಿದ್ದು ಗೊತ್ತಾಗಿದೆ. ಅದರಲ್ಲಿ ಇಬ್ಬರು ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿದ್ದಾರೆ, ಇನ್ನೊಬ್ಬರು ನಮಗೆ ಅಬ್ಸ್ಕಂಡಿಂಗ್ ಇದ್ದಾರೆ, ಅವ್ರನ್ನೂ ಕೂಡ ಪತ್ತೆ ಮಾಡ್ತೀವಿ. ಇವರು ಕೆಲವರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಭಾರಿ ಮೊತ್ತದ ಹಣಕ್ಕೆ ಡಿಮ್ಯಾಂಡ್ ಇಡ್ತಾ ಇದ್ರು ಅಂತ ದೂರಿನಲ್ಲಿ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಲವಾರು ಅಂಶಗಳನ್ನು ಕೂಡ ನಾವು ತನಿಖೆಯಲ್ಲಿ ಪರಿಶೀಲಿಸ್ತಾ ಇದ್ದೇವೆ.
ಸರ್, ಈಗ ದೂರು ಕೊಟ್ಟರಲ್ಲ, ಅವ್ರೊಬ್ಬರಿಗೆ ಮಾಡಿದ್ರೆ ಅಥವಾ ಬೇರೆ ಯಾರು ಮಾಡಿದ್ರೆ ಸರ್?
ಇಲ್ಲ, ಬೇರೆಯವ್ರಿಗೂ ಕೂಡ ಮಾಡಿದ್ದಾರೆ ಅಂತೇಳಿ ನಮಗೆ ತಿಳಿದು ಬಂದಿದೆ. ಅದನ್ನು ಸಮಗ್ರವಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಸರ್, ಸಮ್ ಆಫ್ ಅಮೌಂಟ್ ಏನಾದ್ರು ಮೆನ್ಷನ್ ಇದೆಯಾ ಸರ್? ಎಷ್ಟೆಷ್ಟು ಕೇಳಿದ್ರು ಅಂತ ಅಥವಾ ಏನು ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಏನು ಬಳಸ್ತಿದ್ರು?
ಇಲ್ಲ, ಕೆಲವು ಹಲವು ಲಕ್ಷ ರೂಪಾಯಿಗಳಷ್ಟು ಬೇಡಿಕೆ ಇಡ್ತಾ ಇದ್ರು, ಕಾಂಟ್ಯಾಕ್ಟ್ ಮಾಡ್ತಾ ಇದ್ರು ಅಂತಕ್ಕಂಥದ್ದು ಬೇರೆ ಬೇರೆ ನಂಬರ್ಗಳು ಉಪಯೋಗಿಸಿ ಅದನ್ನು ನಾವು ತನಿಖೆಯಲ್ಲಿ ಪರಿಶೀಲನೆ ಮಾಡ್ತೇವೆ.
ಸರ್, ಕೇವಲ MLAಗಳು ಮತ್ತೆ.
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.